Hi all, ಎಲ್ರಿಗೂ ನಮಸ್ತೆ. Welcome back to the channel. So ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ನಾನಿವತ್ತು ನಮ್ಮ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಿರೋದು. ನನಗೆ ಇವತ್ತು ವ್ಲಾಗ್ ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ನಾನು ಬೇರೆ ನನಗೆ ಶಾರ್ಟ್ಸ್ ವೀಡಿಯೋಗಳನ್ನ ಶೂಟ್ ಮಾಡಬೇಕಿತ್ತು, ಅದನ್ನು ಶೂಟ್ ಮಾಡ್ಕೊಂಡು ಕುಂತಿದ್ದೆ. ಬಟ್ ಸಡನ್ನಾಗಿ ನನ್ನ ಫ್ರೆಂಡ್ ಫೋನ್ ಮಾಡಿ ಹೊರಗಡೆ ಹೋಗೋಣ ಬಾ ಅಂತ ಹೇಳಿದ್ಲು. ಸೊ ಅದಕ್ಕೋಸ್ಕರ ನಾನು ರೆಡಿಯಾಗಿ ಹೊರಟಿದ್ದೀನಿ. ಹಾಗೆಯೇ ನನ್ನ ಹಸ್ಬೆಂಡ್ ನನ್ನ ಜೊತೆ ಬರ್ತಿಲ್ಲ, ನನ್ನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಿರೋದು. ಸೊ ಪ್ರತಿ ಸಲ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರನ್ನೇ ಹೊರಗಡೆ ಸುತ್ತಾಡ್ತಿದ್ವಿ. ಬಟ್ ಇವಾಗ ನನ್ನ ಫ್ರೆಂಡ್ಸ್ ಸಿಕ್ಕಿದ್ಮೇಲೆ ಅವ್ರ ಜೊತೆ ಕೆಲವೊಂದ್ಸಲ ಹೊರಗಡೆ ಹೋಗ್ತಿರ್ತೀನಿ. ಸೊ ಇದು ನನ್ನ ಸೆಕೆಂಡ್ ಟೈಮ್ ನನ್ನ ಫ್ರೆಂಡ್ ಜೊತೆ ಹೊರಗಡೆ ಹೋಗ್ತಿರೋದು ಮುಂಬೈನಲ್ಲಿ. ಸೊ ನನಗೂ ಕೂಡ ಒಂಥರ ಚೆನ್ನಾಗಿ ಅನಿಸ್ತಿತ್ತು. ಯಾಕಂದರೆ ಈ ಥರ ನಮ್ಮೂರು ಬಿಟ್ಬಿಟ್ಟು ಬೇರೆ ಕಡೆ ಹೊರಗಡೆ ಬಂದಮೇಲೆ ನಮ್ಮ ಫ್ರೆಂಡ್ಸ್ ಸಿಗೋದೇ ಇಲ್ಲ. ಅದರಲ್ಲೂ ಮದುವೆ ಆದ್ಮೇಲಂತೂ ಮುಗ್ದೇ ಹೋಯ್ತು ಅಂತ ಅನ್ಕೊಳ್ಳಿ. ಮನೆ, ಮಕ್ಕಳು ಮತ್ತು ಜವಾಬ್ದಾರಿ ಅಂತ ಹೇಳಿ ಅದರಲ್ಲೇ ನಾವು ಮುಳುಗೋಗ್ಬಿಟ್ಟಿರ್ತೀವಿ. ಬಟ್ ಗಂಡು ಮಕ್ಳಿಗೆ ಹಂಗಲ್ಲ ಅನ್ಸುತ್ತೆ. ಅವ್ರು ಯಾವಾಗಲೂ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸಿಗ್ತಿರ್ತಾರೆ ಮತ್ತು ಹೊರಗಡೆ ಎಲ್ಲ ಓಡಾಡ್ತಿರ್ತಾರೆ. ಬಟ್ ನಮಗೆ ನಮ್ಮ ಫ್ರೆಂಡ್ಸ್ ಮೀಟ್ ಮಾಡಬೇಕು ಅಂತ ಅಂದರೆ ಅದೊಂಥರ ನಮಗೆ ಒಂದು ದೊಡ್ಡ ಟಾಸ್ಕ್ ಥರ. ತುಂಬ ರೇರು ನಾವು ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಮೀಟ್ ಮಾಡೋದು ಹೆಣ್ಮಕ್ಳು. ಅದರಲ್ಲೂ ಈ ಥರ ನಮ್ಮ ಊರನ್ನ ಬಿಟ್ಟು ಹೊರಗಡೆ ಬಂದ್ಬಿಟ್ಟಿದ್ವಿ ಅಂದರೆ ಇನ್ನೂ ಕೇಳಲೇಬೇಡಿ. ಸೊ ನನಗೆ ನನ್ನ ಫ್ರೆಂಡ್ಸ್ ಜೊತೆ ನಾನು ಇಲ್ಲೆಲ್ಲ ಓಡಾಡ್ತಿರೋದು ನನಗೂ ಒಂಥರ ಚೆನ್ನಾಗಿ ಅನಿಸ್ತು, ಮೈಂಡ್ಗೆ ರಿಲ್ಯಾಕ್ಸ್ ಅಂತ ಅನಿಸ್ತಿತ್ತು. ಪ್ರತಿ ಸಲ ನಾನು ಹಸ್ಬೆಂಡ್ ಜೊತೆನೇ ಹೊರಗಡೆ ಓಡಾಡ್ತಿದ್ದೆ. ಬಟ್ ಇವಾಗ ನಾನು ಒಬ್ಬಳೇ ನನ್ನ ಫ್ರೆಂಡ್ ಮೀಟ್ ಮಾಡೋದಕ್ಕೆ ಫಸ್ಟ್ ಟೈಮ್ ಹೋಗ್ತಿದ್ದೀನಿ ಇಷ್ಟು ದೂರ, ಅದು ಟ್ರೈನಲ್ಲಿ ಟ್ರಾವೆಲ್ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ನನ್ನ ಸ್ಟೇಷನ್ ಹತ್ರ ಬಂದು ಅಲ್ಲಿವರೆಗೂ ಡ್ರಾಪ್ ಮಾಡಿ ಹೋದರು. ಹಾಗೆ ನಮ್ಮ ಫ್ರೆಂಡ್ಸ್ ಇದ್ದಿದ್ದು ಬೇರೆ ಏರಿಯಾದಲ್ಲಿ. ಸೊ ಅವ್ರು ಅಲ್ಲಿಂದನೇ ಬಂದು ಟ್ರೈನ್ ಕ್ಯಾಚ್ ಮಾಡಿದ್ರು. ಇನ್ನು ನಾವು ಮರೀನ್ ಡ್ರೈವ್ಸ್ಗೆ ಹೋಗ್ತಿರೋದಲ್ವಾ, ಸೊ ನಮ್ಮ ಮನೆ ಹತ್ರದಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕೇ ಬೇಕು. ನಂತರ ನನ್ನ ಫ್ರೆಂಡು ಮತ್ತು ನನ್ನ ಫ್ರೆಂಡ್ ಅವ್ರ ಫ್ರೆಂಡ್ ಕೂಡ ಬಂದಿದ್ರು. ಸೊ ಇವ್ರು ಬಂದು ಬಾಗಲಕೋಟೆಯವರು. ಸೊ ಇವರು ಕೂಡ ಹೊಸ್ದಾಗಿ ಫ್ರೆಂಡ್ ಆಗಿದ್ದು ಮತ್ತು ಅವ್ರು ಕೂಡ ಕನ್ನಡದವರೇನೆ. ಸೊ ಫ್ರೆಂಡ್ಸ್ ಜೊತೆ ಈ ಥರ ಟ್ರಾವೆಲ್ ಮಾಡುವಾಗ ಯಾವ ಥರ ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಅಲ್ವಾ. ಸೊ ನಾವು ಕೂಡ ಬಂದು ಈಗ ಮರೀನ್ ಡ್ರೈವ್ನ ರೀಚ್ ಆಗಿದ್ದೀವಿ. ಸೊ ಇದು ಸ್ಟೇಷನ್ ಹತ್ರದಿಂದ ಈ ಥರ ಮರೀನ್ ಡ್ರೈವ್ ಕಾಣುತ್ತೆ. ಸೊ ನಾವೇನಾದ್ರೂ ಈ ಥರ ಮರೀನ್ ಡ್ರೈವ್ಗೆಲ್ಲ ಬರ್ಬೇಕಂದ್ರೆ ಆರಾಮಾಗಿ ಟ್ರೈನಲ್ಲೇ ಟ್ರಾವೆಲ್ ಮಾಡ್ಬೋದು. ಹಾಗೆ ಮುಂಬೈನಲ್ಲಿ ಮರೀನ್ ಡ್ರೈವ್ ಕೂಡ ಒಂದು ಫೇಮಸ್ ಪ್ಲೇಸ್. ಇಲ್ಲೂ ಕೂಡ ತುಂಬಾ ಜನ ಬರ್ತಾರೆ ವ್ಯೂ ನೋಡೋದಕ್ಕಂತಾನೆ. ಸೊ ಇಲ್ಲಿ ಬೆಳಗ್ಗೆ ಮತ್ತೆ ಸಂಜೆನೆ ಚಂದ ವ್ಯೂ ನೋಡೋದಕ್ಕೆ. ನಾವು ಬಂದಾಗ ಆಲ್ರೆಡಿ ಒಂದು ಐದು ಗಂಟೆ ಐದೂವರೆ ಆಗಿತ್ತು. ಬಟ್ ಈಗಲೂ ಕೂಡ ತುಂಬಾ ಬಿಸಿಲಿದೆ. ಅದಕ್ಕೋಸ್ಕರ ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಯಾಕಂತಂದ್ರೆ ನಮ್ಮ ಫ್ರೆಂಡ್ಸ್ ಇಬ್ಬರು ಕೂಡ ಬೆಳಗ್ಗೆಯಿಂದ ಏನು ತಿಂದಿರ್ಲಿಲ್ವಂತೆ, ಅದಕ್ಕೋಸ್ಕರ ಸ್ಯಾಂಡ್ವಿಚ್ ತಿನ್ನೋದಕ್ಕೆ ಹೋಗ್ತಿರೋದು. ಇಲ್ಲೊಂದು ಫೇಮಸ್ ಸ್ಯಾಂಡ್ವಿಚ್ ಅಂಗಡಿ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ತಿದ್ದಾಳೆ. ಆಕ್ಚುಲಿ ನನಗೆ ಇದು ಸ್ಯಾಂಡ್ವಿಚ್ ಅಂಗಡಿ ಎಲ್ಲ ಗೊತ್ತಿಲ್ಲ, ಬಟ್ ಅವಳಿಗೆ ಯಾರೋ ಸಜೆಸ್ಟ್ ಮಾಡಿದ್ರು ಅಂತ ಹೇಳಿ ನಾವೀಗ ಹೋಗ್ತಿರೋದು. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಮರೀನ್ ಡ್ರೈವ್ ಅಲ್ಲಿ ಆಟೋಗಳು ಸಿಗಲ್ಲ, ಇಲ್ಲಿ ಟ್ಯಾಕ್ಸಿಯಿಂದಾನೇ ಓಡಾಡಬೇಕು. ಮುಂಬೈನಲ್ಲಿ ಕೆಲವೊಂದು ಪಾಶ್ ಏರಿಯಾಗಳಲ್ಲಿ ಈ ತರ ಟ್ಯಾಕ್ಸಿನೇ ಓಡಾಡ್ ಯೂಸ್ ಮಾಡಬೇಕಾಗುತ್ತೆ ಓಡಾಡೋದಕ್ಕೆ. ಆಟೋ ಸರ್ವಿಸ್ ಇರೋದಿಲ್ಲ ಈ ತರ ಪಾಶ್ ಏರಿಯಾಗಳಲ್ಲಿ ಮಾತ್ರ. ಹಾಗೇನೆ ಮರೀನ್ ಡ್ರೈವ್ಸ್ ಅಲ್ಲಿ ಕೂಡ ತುಂಬಾ ಒಳ್ಳೆ ವೈಬ್ ಸಿಗುತ್ತೆ ಇಲ್ಲಿಗೆ ಬಂದ್ರೆ. ಅಂದ್ರೆ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತೆ ಟ್ರಾಫಿಕ್ ಇರಲ್ಲ, ಚೆನ್ನಾಗಿರುತ್ತೆ ವೈಬ್ ಇಲ್ಲೆಲ್ಲ. ಇನ್ನೊಂದೇನಪ್ಪ ಅಂತ ಅಂದರೆ ಈ ಥರ ಅಂದರೆ ಮುಂಬೈನಲ್ಲಿ ಚರ್ಚ್ ಗೇಟು ಅಥವಾ ಮರೀನ್ ಡ್ರೈವ್ಸು, ಬಾಂಡ್ರಾ ಈ ಕಡೆ ಎಲ್ಲ ಒಂದು ಪಾಶ್ ಸಿಟಿ ಅಂತಲೇ ಹೇಳ್ಬೋದು ಇವನ್ನೆಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಆಟೋಗಳಿರೋದಿಲ್ಲ. ಆಟೋಗಳಿದ್ರೆ ಏನಪ್ಪ ಅಂದರೆ ಜಾಸ್ತಿ ಟ್ರಾಫಿಕ್ ಮಾಡ್ತಾರೆ ಆಟೋದವರು, ಅದಕ್ಕೋಸ್ಕರ ಇಲ್ಲಿ ಆಟೋಗಳನ್ನ ಬ್ಯಾನ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ಇನ್ನು ನಾವು ಕೂಡ ಈಗ ಬಂದು ರೀಚ್ ಆಗಿದ್ದೀವಿ ಇಲ್ಲಿ ಸ್ಯಾಂಡ್ವಿಚ್ ಶಾಪ್ಗೆ.
ಕೇಳ್ಕೊಳ್ಳಿ, ಹೋಗೋಣ ನಡ್ಕೊಂಡೇನೆ.
ಅವ್ರ ಹಾ ಅವರೇ ಹೇಳಿದ್ರು ಫೈವ್ ಟು ಸಿಕ್ಸ್ ಮಿನಿಟ್ ಆಗತ್ತೆ ನಡ್ಕೊತ ಅಂತ.
ಪನೀರ ಇದು?
ಪನೀನಿ ಪನ್ನೀನಿ.
ಪೆನಿನಿ, ಓಕೆ.
ಹೌದೇ ಅನ್ಕೊಂಡಿದ್ದು ಪನ್ನೀರ್.
ಸೊ ಇಲ್ಲಿ ಫೇಮಸ್ ಸ್ಯಾಂಡ್ವಿಚ್ ಇದೆ ಅಂತ ಹೇಳಿ ಕರ್ಕೊಂಡ್ ಬಂದಿದ್ದಾಳೆ. ಅಂದ್ರೆ ನನ್ ನಮಗ್ ಗೊತ್ತಿಲ್ಲ, ಇವ್ರ ಎಲ್ಲ ಇವ್ರ ಪ್ಲಾನ್.
ಆಕ್ಚುಲಿ ನನಗೂ ಗೊತ್ತಿಲ್ಲ, ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು.
ಇವತ್ತಿನ ಟ್ರಿಪ್ ಇಲ್ಲಿಗೆ ಬಂದಿರೋದು ಎಲ್ಲ ಶಾಲಿನಿ ಪ್ಲಾನ್. ಸೊ ನೋಡೋಣ, ಇವತ್ತಿನ ದಿನ ಚೆನ್ನಾಗೈತೆ. ಸ್ಟಾರ್ಟಿಂಗ್ ಎಲ್ಲ ಇವಾಗ ಚೆನ್ನಾಗಿ ಚೆನ್ನಾಗೈತೆ. ಏನೇನೋ ಸ್ಪೆಷಲ್ ಸ್ಪೆಷಲ್ ಟ್ರೈ ಮಾಡ್ತಾ ಇದ್ದೀವಿ.
Actually this is panini famous here from Raju sandwich. So one of my friend suggested this, so we came to explore.
ನೀವು ಯಾರಾದ್ರೂ ಮರೀನ್ ಡ್ರೈವ್ಸ್ ಬರೋರಿದ್ರೆ ಬಂದು ಇಲ್ಲಿ ರಾಜು ಸ್ಯಾಂಡ್ವಿಚ್ ಅಂತ ಟ್ರೈ ಮಾಡಿ. ಇದೇ ಸ್ಯಾಂಡ್ವಿಚ್ ಪನ್ನೀರಾ?
हम्म ये क्या सैंडविच है?
ये कौन सा ಸ್ಯಾಂಡ್ವಿಚ್ ಭಯ್ಯ?
ये कौन सा है?
ಕುಲ್ಚಾ.
कुलचा सैंडविच.
ಅಚ್ಚಾ, ಏಕ್ ಕುಲ್ಚಾ ಸ್ಯಾಂಡ್ವಿಚ್. ಎಲ್ಲ ನೋಡ್ದಕ್ ಒಂದೇ ತರ ಅವೆ.
हाँ.
ಇದು ಪನ್ನೀರ್ ಚೀಸ್ ಗ್ರಿಲ್.
ಸೊ ಈ ಥರ ಅಲ್ಲಿದ್ದಂಥ ಕೆಲವು ಫೇಮಸ್ ಸ್ಯಾಂಡ್ವಿಚ್ಗಳನ್ನ ಟ್ರೈ ಮಾಡಿಕೊಂಡು ಮತ್ತೆ ನಾವು ಮರೀನ್ ಡ್ರೈವ್ಸ್ಗೆ ಬಂದ್ವಿ. ಹಾಗೆಯೇ ಮತ್ತೊಂದು ವಿಷಯ ಏನು ಅಂತಂದರೆ, ಈ ಸ್ಯಾಂಡ್ವಿಚ್ ಶಾಪು ಮರೀನ್ ಡ್ರೈವ್ಸ್ ಹತ್ರನೇ ಇದ್ದಿತ್ತು. ಬಟ್ ನಮಗೆ ಗೊತ್ತಿರಲಿಲ್ಲ. ನಾವು ಗೂಗಲ್ ಮ್ಯಾಪ್ ಹಾಕಿದ್ವಿ, ಬಟ್ ಆ ಗೂಗಲ್ ಮ್ಯಾಪು ನಮ್ಮನ್ನ ತುಂಬ ಸುತ್ತಿಸ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಿದೆ. ಸುಮ್ಮನೆ ಟ್ಯಾಕ್ಸಿಲಿ ಹೋಗಿದ್ದಾಯ್ತು. ಬಟ್ ನಾ ಅಲ್ಲಿಂದ ಬರುವಾಗ ಟ್ಯಾಕ್ಸಿ ಅಂಕಲ್ ಹೇಳಿದ್ರು ಈ ರೋಡಿಂದ ಹೋಗಿ ತುಂಬ ಹತ್ರ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಬರುವಾಗ ನಡ್ಕೊಂಡೇ ಬಂದ್ವಿ. ಹತ್ರದಲ್ಲೇ ಇತ್ತು, ಟ್ಯಾಕ್ಸಿ ಮಾಡ್ಕೊಂಡು ಹೋಗೋ ಅವಶ್ಯಕತೆನೇ ಇರಲಿಲ್ಲ. ಬಟ್ ನಮ್ಗೆ ಗೊತ್ತಿಲ್ಲದಿರೋ ಕಾರಣ ಟ್ಯಾಕ್ಸಿಲಿ ಹೋಗಿದ್ದಾಯ್ತು. ಇನ್ನು ಇಲ್ಲಿ ಇನ್ನೂ ಕೂಡ ಬಿಸಿಲಿತ್ತು, ಅದಕ್ಕೋಸ್ಕರ ನಾವು ಅಲ್ಲೇ ಓಡಾಡ್ತಿದ್ದೀವಿ ಎಲ್ಲಿ ಕುತ್ಕೊಳ್ಳೋದು ಅಂತ ಹೇಳಿ. ಮತ್ತೆ ತುಂಬ ಜನ ಬೇರೆ ಇದ್ರಲ್ಲ, ಅದಕ್ಕೋಸ್ಕರ ರಶ್ ಆಗಿತ್ತು.
ಸಾಕಾಯ್ತು.
ಮರೀನ್ ಡ್ರೈವ್ಸ್ ಹತ್ರ ಬಂದಿದ್ದೀವಿ. ಈಗ ತುಂಬಾ ಬಿಸಿಲು, ಆ ಕಡೆ ತಿರ್ಗಿ ಕೂತ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ಉಲ್ಟಾ ತಿರ್ಕೊಂಡು
ತುಂಬಾ ಕಣ್ ಚುಚ್ತಾ ಇದೆ ಹಿಂದ್ಗಡೆ.
ಅದಕ್ಕೆ ಉಲ್ಟಾ ತಿರ್ಕೊಂಡು ರೋಡ್ ನೋಡ್ಕೊಂಡ್ ಕುಂತಿದೀವಿ.
ಮೆರೈನ್ ಡ್ರೈವ್ ಆ ಕಡೆ ಇದೆ, ನಾವ್ ಈ ಕಡೆ ಇದ್ದೀವಿ.
ಸ್ವಲ್ಪ ಬಿಸಿಲು ಕಮ್ಮಿ ಆಗೋವರೆಗೂ, ಸನ್ಸೆಟ್ ಆಗೋ ಸಮಯದಲ್ಲಿ ಆ ಕಡೆ ತಿರ್ಕೊಂಡ್ ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ ವ್ಯೂ ನೋಡೋದ್ಕೊಂಡು ಎಂಜಾಯ್ ಮಾಡೋದಕ್ಕೆ. ಅದಕ್ಕೋಸ್ಕರ ಹಿಂಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಗಪ್ಪ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋದು.
ಬಂದಾಗ ಇಲ್ಲಿ ಏನೇನೋ ಮಾರಕ್ ಬರ್ತಾ ಇದ್ರು.
ಅದೇ ಬರ್ತಾರೆ, ನಿಧಾನಕ್ಕೆ ಬರ್ತಾರೆ, ಒಬ್ಬೊಬ್ರು ಬರ್ತಾ ಇರ್ತಾರೆ ನಿಧಾನವಾಗಿ. ಮತ್ತೆ ಸ್ಯಾಂಡ್ವಿಚ್ ಹೆಂಗಿತ್ತು?
Sandwich okay okay super ಏನಿರಲಿಲ್ಲ.
ಏನೋ ಸ್ಪೆಷಲ್ ಸ್ಪೆಷಲ್ ಅಂತ ಹೋದೋ.
ಆ ನಮಗ್ ಸಜೆಸ್ಟ್ ಮಾಡಿದ ಪ್ರಕಾರ ತುಂಬಾ ಚೆನ್ನಾಗಿರುತ್ತೆ ಅಂತ ನಾವಲ್ಲಿ ಹೋಗ್ ನೋಡಿದ್ರೆ ಏನಷ್ಟು ಓಕೆ ಓಕೆ.
ನಾರ್ಮಲ್ ಚೆನ್ನಾಗಿತ್ತು. ವರ್ಸ್ಟ್ ಆಗಿತ್ತು ಅಂತ ಹೇಳಕ್ಕಾಗಲ್ಲ, ಚೆನ್ನಾಗಿತ್ತು, ನಾರ್ಮಲ್ ಆಗಿತ್ತು.
ಒಂದ್ಸಲ ತಿನ್ಬೋದು.
ಸೆಕೆ ಸೆಕೆ.
ಇಲ್ಲಿ ಇನ್ನೂ ಕೂಡ ಬಿಸಿಲಿತ್ತು ಅಂತ ಹೇಳಿ ಐಸ್ ಕ್ರೀಮ್ನಾರು ತಿನ್ಕೊಬರೋಣ ಅಂತ ಹೇಳಿ ಐಸ್ ಕ್ರೀಮ್ ಹುಡ್ಕೊಂಡು ಹೋಗ್ತಿದ್ವಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮರೀನ್ ಡ್ರೈವ್ಸ್ನಲ್ಲಿ ಈ ಥರ ರೋಡ್ ಸೈಡಲ್ಲಿ ಶಾಪ್ಗಳು ಕಾಣೋದೇ ಇಲ್ಲ. ಒಳಗಡೆ ಹೋಗಬೇಕು ಅಥವಾ ಆ ಕಡೆ ಈ ಕಡೆ ಹೋದರೆ ಶಾಪ್ಗಳು ಸಿಗ್ತವೆ. ಈ ಥರ ಮೇನ್ ರೋಡ್ ಪಕ್ಕದಲ್ಲಿ ಶಾಪ್ಗಳು ಇರೋದಿಲ್ಲ. ಸೊ ನಾವು ಕೂಡ ಈ ನ್ಯಾಚುರಲ್ಸ್ ಐಸ್ ಕ್ರೀಮ್ನ ಗೂಗಲ್ ಮ್ಯಾಪ್ ಹಾಕೊಂಡು ಬಂದಿದ್ದಾಯಿತು. ಇದು ಕೂಡ ಒಳಗಡೆನೇ ಇತ್ತು. ಮತ್ತು ನ್ಯಾಚುರಲ್ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ಹಾಗೆಯೇ ನಾನು ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಹೊರಗಡೆ ಓಡಾಡಿ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು. ಅದರಲ್ಲೂ ಮುಂಬೈಗೆ ಬಂದ್ಮೇಲಂತೂ ಯಾರೋ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಆಗಿರಲಿಲ್ಲ. ಬಟ್ ಇವಾಗ ನನ್ನ ಫ್ರೆಂಡೇ ಮುಂಬೈಗೆ ಬಂದಿರೋದ್ರಿಂದ ನಾವು ಇಲ್ಲೇ ಕೆಲವೊಂದ್ಸಲ ಮೀಟ್ ಆಗ್ತಿರ್ತೀವಿ. ಇದು ನನ್ನ ಸೆಕೆಂಡ್ ಟೈಮ್ ಇವಳನ್ನ ಮೀಟ್ ಆಗಿರೋದು. ಅದರಲ್ಲೂ ನಾವು ಹೈಸ್ಕೂಲ್ ಫ್ರೆಂಡ್ಸ್ ಆಗಿರೋದ್ರಿಂದ ಹೈಸ್ಕೂಲ್ ಮುಗಿದ್ಮೇಲಂತೂ ಯಾವಾಗಲೂ ಮೀಟೇ ಆಗಿರಲಿಲ್ಲ. ಬಟ್ ಇವಾಗ ಮತ್ತೆ ಮೀಟ್ ಆಗಿದ್ದು ಇನ್ನೂ ಚೆನ್ನಾಗಿ ಅನಿಸ್ತಿದೆ. ಇನ್ನು ನೆಕ್ಸ್ಟ್ ನಾವು ಐಸ್ ಕ್ರೀಮ್ನ ತಿಂದಿದ್ದಾದ್ಮೇಲೆ ಮತ್ತೆ ಮರೀನ್ ಡ್ರೈವ್ಸ್ ಹತ್ರ ಬಂದಿದ್ದೀವಿ. ಅಂದರೆ ಇವಾಗ ಆಲ್ರೆಡಿ ಬಿಸಿಲೆಲ್ಲ ಕಮ್ಮಿ ಆಯ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇವರೆಲ್ಲ ಮರೀನ್ ಡ್ರೈವ್ಸ್ಗೆ ಇವಾಗ ಬರ್ತಿರೋರು ಎಷ್ಟೊಂದು ಜನ ಬರ್ತಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇವತ್ತು ರಕ್ಷಾಬಂಧನ ಇರೋದ್ರಿಂದ ಇನ್ನೂ ಜಾಸ್ತಿ ರಶ್ ಆಗಿತ್ತು ಅಂತಲೇ ಹೇಳ್ಬೋದು.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ.
Wow, what a song place Guru. Song ಆಡ್ತಾ ಇರೋದಕ್ಕೂ ಒಳ್ಳೆ ವೈಬ್.
ಹಾಗೆಯೇ ನಾನು ಮರೀನ್ ಡ್ರೈವ್ಸ್ಗೆ ತುಂಬ ಸಲ ಬಂದಿದ್ದೀನಿ. ಬೆಳಗ್ಗೆ ಬಂದಿದ್ದೀನಿ, ಮಧ್ಯಾಹ್ನ ಬಂದಿದ್ದೀನಿ, ಮತ್ತು ರಾತ್ರಿ ಕೂಡ ಬಂದಿದ್ದೀನಿ. ಬಟ್ ಈವ್ನಿಂಗ್ ಟೈಮಲ್ಲಿ ಬರೋದಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಈವ್ನಿಂಗ್ ಟೈಮಲ್ಲಿ ಇಲ್ಲಿ ಇರೋದ್ರಿಂದ ನಾವು ಸನ್ಸೆಟ್ ನೋಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಇವತ್ತು ಸನ್ಸೆಟ್ ನೋಡೋದಕ್ಕೆ ಅವಕಾಶನೇ ಸಿಗಲಿಲ್ಲ. ಯಾಕೆ ಅಂತ ಅಂದರೆ ಇವತ್ತು ಮೋಡ ಮೋಡ ಥರ ಆಗಿತ್ತು. ಸೊ ಅದಕ್ಕೋಸ್ಕರ ಸೂರ್ಯ ಮೋಡದೊಳಗಡೆ ಮುಳುಗೋಗ್ಬಿಟ್ಟಿದೆ. ನಂಗೆ ಸನ್ಸೆಟ್ ನೋಡೋದಕ್ಕೆ ಅವಕಾಶನೇ ಸಿಗಲಿಲ್ಲ. ಸೊ ಇವಾಗ ಆಲ್ರೆಡಿ ಆರು ಗಂಟೆ ಮೇಲೆ ಆಗಿದೆ, ಅಂದರೆ ಏಳು ಗಂಟೆ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ಇಲ್ಲಿ ಆಲ್ರೆಡಿ ಬಿಲ್ಡಿಂಗಲ್ಲೆಲ್ಲ ಲೈಟ್ನ ಆನ್ ಮಾಡ್ತಿದ್ದಾರೆ. ಸೊ ಮರೀನ್ ಡ್ರೈವ್ಸಲ್ಲಿ ನೈಟ್ ವ್ಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೈಟ್ ಹೊತ್ತು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ಕುತ್ಕೊಳ್ಳೋದಕ್ಕೆ. ಇಲ್ಲಿ ಮೋಸ್ಟು ಕಪಲ್ಸು ಮತ್ತು ಫ್ರೆಂಡ್ಸೇ ಜಾಸ್ತಿ ಬರೋದು. ಫ್ಯಾಮಿಲಿ ಕೂಡ ಬರ್ತಾರೆ, ಬಟ್ ಕಪಲ್ಸ್ ಮತ್ತು ಫ್ರೆಂಡ್ಸೇ ತುಂಬ ಜನ ಬರ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ವ್ಯೂಸು, ಕುತ್ಕೊಂಡು ಮಾತಾಡೋದಕ್ಕೆ, ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಹೇಳಿ.
ಸೊ ಇದು ಒಂದು ಮುಂಬೈನ ಒಂದು ಫೇಮಸ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನೀವು ಯಾರಾದರೂ ಮುಂಬೈಲಿದ್ರೆ ಇಲ್ಲಿಗೆ ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿ ಅನ್ಸುತ್ತೆ.
ಇವಾಗ ಆಲ್ರೆಡಿ ಏಳುವರೆ ಆಗೋದಕ್ಕೆ ಬಂತು, ಅದಕ್ಕೋಸ್ಕರ ಈಗ ಹೊರಡೋಣ ಅಂತ ಮನೆಗೆ.
ಬಾಯ್ ಬಾಯ್ ಬಾಯ್.
ಸೊ ಹೆಂಗಿತ್ತು ಇವತ್ತಿನ ದಿನ?
ದಿನ ಸೂಪರ್ ಆಗಿತ್ತು, ಬಟ್ ಸ್ವಲ್ಪ ಜಾಸ್ತಿ ತಿನ್ಬಿಟ್ವಿ, ಓಡಾಡಕ್ ಆಗ್ತಾ ಇಲ್ಲ, ಅದೇ ಪ್ರಾಬ್ಲಮ್.
ಪೀಸ್ಫುಲ್ ಆಗಿದೆ.
ಚೆನ್ನಾಗಿತ್ತು.
ನನಗೂ ಚೆನ್ನಾಗಿತ್ತು, ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತೈತೆ.
ಬನ್ನಿ ನೀವು ಮೆರೈನ್ ಡ್ರೈವ್ ಬನ್ನಿ, ತುಂಬಾ ಸಖತ್ತಾಗಿದೆ, ಚೆನ್ನಾಗಿ ವೈಬ್ ಸಿಗತ್ತೆ. ಬಿಸಿಲಂತ ಅಡ್ಡಾಡ್ತಿದ್ವಿ, ಇವಾಗ ತಣ್ಣೆ ಆಗ್ತಿದೆ, ಮನೆಗೆ ಹೋಗ್ತಾ ಇದೀವಿ, ಚಳಿ ಆಗ್ತಿದೆ.
ಚೆನ್ನಾಗಿತ್ತು ಒಂಥರ ವೈಬ್ ಇವತ್ತು. ಚಲೋ, ಹೋಗೋಣ ಮನೆಗೆ. ಬಾಯ್ bye bye
Bye guys.
So ಇನ್ನು ನಾವು ಕತ್ಲೆ ಆಗೋದಕ್ಕೆ ಬಂತು ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಸೊ ನಮ್ಮ ಫ್ರೆಂಡ್ಸ್ ಇನ್ನೂ ಸ್ವಲ್ಪ ಹೊತ್ತು ಕುಂತ್ಕೊಳ್ಳೋರೇನೋ, ಬಟ್ ನಾನು ಹೋಗೋಣ ಅಂತ ಹೇಳ್ದೆ. ಅದಕ್ಕೋಸ್ಕರ ಅವರು ಕೂಡ ಸರಿ ಆಯಿತು ಹೋಗೋಣ ಅಂತ ಹೇಳಿ ಹೊರಟ್ರು. ಆ್ಯಕ್ಚುಲಿ ಏನಂತಂದರೆ ಮದುವೆ ಆದಮೇಲೆ ಅಂದರೆ ನಮಗೆ ಆದಂಥ ಕೆಲವೊಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರ್ತವೆ, ಅಂದರೆ ನಮಗೆ ಕೆಲವೊಂದಷ್ಟು ಜವಾಬ್ದಾರಿಗಳು ಇರ್ತಾವಲ್ವ, ಸೊ ಅದಕ್ಕೋಸ್ಕರ. ಬಟ್ ಅವ್ರು ಇನ್ನೂ ಕೂಡ ಇಂಡಿಪೆಂಡೆಂಟ್, ಅವ್ರು ಇನ್ನೂ ಜಾಬ್ ಮಾಡ್ತಿದ್ದಾರೆ. ಸೊ ಅವರು ಎಷ್ಟೊತ್ತು ಸ್ವಲ್ಪ ಲೇಟ್ ಆಗೋದ್ರು ಕೂಡ ನಡೆಯುತ್ತೆ. ಬಟ್ ನಮ್ಮ ಮದುವೆ ಆಗಿರೋ ಹೆಣ್ಮಕ್ಳು ಹಂಗಲ್ಲ ಅಲ್ವಾ, ನಾವು ಕೆಲವೊಂದಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕಾಗುತ್ತೆ. ಸೊ ನನಗೆ ಇವತ್ತು ನನ್ನ ಫ್ರೆಂಡ್ಸ್ ಜೊತೆ ಮೀಟ್ ಮಾಡಿ ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೆ, ನನಗೆ ಖುಷಿ ಆಯಿತು. ಅದಕ್ಕೋಸ್ಕರ ಸಾಕು ಇವತ್ತಿಗೆ ಅಂತ ಹೇಳಿ ಸ್ವಲ್ಪ ಬೇಗನೆ ಅಂದರೆ ಏಳುವರೆ ಹಂಗೆ ಮನೆ ಅಲ್ಲಿಂದ ಹೊರಟ್ವಿ. ಇನ್ನು ಇವತ್ತು ನಮ್ಮ ಮೂರು ಜನಕ್ಕೂ ಕೂಡ ಹೊಸ ಎಕ್ಸ್ಪೀರಿಯನ್ಸ್, ಯಾಕಂತಂದ್ರೆ ನಮ್ಮ ಮೂರು ಜನನೂ ಕೂಡ ಇಂಡಿಪೆಂಡೆಂಟ್ ಆಗಿ ಬಂದಿರೋದು ಫಸ್ಟ್ ಟೈಮ್, ಅದಕ್ಕೋಸ್ಕರ. ಸೊ ನಮಗೂ ಕೂಡ ಟಿಕೆಟ್ ತಗೊಳ್ಳೋದಕ್ಕೆಲ್ಲ ಸ್ವಲ್ಪ ಹೆಂಗೆ ತಗೋಬೇಕು ಏನು ಅಂತೆಲ್ಲ, ಯಾವ ಟ್ರೈನ್ ಹತ್ಬೇಕು ಅಂತೆಲ್ಲ ಇದು ಮಾಡಿಕೊಂಡು, ಅಂದರೆ ಗೊತ್ತಾಗ್ತಿತ್ತು, ಬಟ್ ಆದ್ರೂ ಕೂಡ ಅಷ್ಟು ಕಾನ್ಫಿಡೆಂಟ್ ಆಗಿರಲಿಲ್ಲ. ಸೊ ಹೆಂಗೆ ಹೇಗೋ ಮಾಡಿಕೊಂಡು ಮನೆ ಕಡೆ ಬಂದಿದ್ದಾಯಿತು. ಚೆನ್ನಾಗಿತ್ತು ಇವತ್ತಿನ ದಿನ.
bye bye Shalu.
ಬಾಯ್, ಹುಷಾರಾಗಿ ಹೋಗು, ಹೋದ ತಕ್ಷಣ ಕಾಲ್ ಮಾಡು.
Bye
so ಅವ್ರ ಸ್ಟೇಷನ್ ಬಿಟ್ಟು ಒಂದು ಮೂರು ಸ್ಟೇಷನ್ ಆದಮೇಲೆ ನಮ್ಮ ಸ್ಟೇಷನ್ ಬರುತ್ತೆ, ಅಲ್ಲಿಗ ಇಳಿದು ಹೋಗ್ತಿದ್ದೀನಿ. ಸೊ ರಾತ್ರಿ ಹೊತ್ತಿನಲ್ಲಿ ಈ ಥರ ಸ್ಟೇಷನಲ್ಲಿ ನಾನು ಒಬ್ಬಳೇ ಓಡಾಡ್ತಿರೋದು ಫಸ್ಟ್ ಟೈಮು. ಒಂಥರ ನರ್ವಸ್ ಅನ್ನಿಸ್ತಿತ್ತು, ಒಂಥರ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಲೈಫ್ನಲ್ಲಿ ಎಲ್ಲ ಥರದ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು. ಸೊ ನಾವು ನಮ್ಮ ಮನೆಯವ್ರ ಜೊತೆ ಓಡಾಡಬೇಕಾದ್ರೆ ಫುಲ್ ಅವ್ರ ಮೇಲೆ ಡಿಪೆಂಡ್ ಆಗಿದ್ಬಿಡ್ತೀವಿ, ಎಲ್ಲಿ ಹೋಗ್ಬೇಕು ಎಲ್ಲಿ ಬರಬೇಕು ಏನು ನಾವು ಜ್ಞಾನನೇ ಕೊಡಲ್ಲ. ಬಟ್ ಈ ಥರ ಒಬ್ಬೊಬ್ಬರು ಓಡಾಡಬೇಕಾದ್ರೆ ಎಲ್ಲ ಥರದ ಆ್ಯಕ್ಟಿವಿಟೀಸ್ನ ಮಾಡೋದ್ರಿಂದ ನಮಗೂ ಕೂಡ ಸ್ವಲ್ಪ ಪ್ರಪಂಚದ ಜ್ಞಾನ ಬರುತ್ತೆ ಅಂತ ಅನಿಸುತ್ತೆ. ಸೊ ಇದು ಕೂಡ ನಾನು ನನಗೆ ಅಷ್ಟೊಂದು ನಾನು ಅಂದರೆ ಹೊರಗಡೆ ಓಡಾಡೋದಕ್ಕೆ ಅಷ್ಟೊಂದು ನಾನು ಕಾನ್ಫಿಡೆಂಟ್ ಆಗಿರಲ್ಲ. ಬಟ್ ನನ್ನ ಹಸ್ಬೆಂಡೇ ನನಗೆ ಮೋಟಿವೇಟ್ ಮಾಡಿ ಎಲ್ಲ ಕಡೆ ಹೊರಗಡೆ ಓಡಾಡೋದಕ್ಕೆ ನನಗೆ ಮೋಟಿವೇಟ್ ಮಾಡ್ತಾರೆ, ಒಬ್ಬರೇ ಹೋಗಬೇಕು ಮಾಡಬೇಕು, ನಿಮಗೂ ಕೂಡ ಇದ್ರ ಬಗ್ಗೆ ಎಲ್ಲ ಗೊತ್ತಾಗಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಕೂಡ ಕೆಲವೊಂದು ಸಲ ಈ ಥರ ಹೊರಗಡೆ ಓಡಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and
bye bye bye.
Bye guys.